ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಂಗಳೂರು ಸ್ಪೆಷಲ್ jeegujje fry ಮಾಡ್ತಾ ಇದ್ದೇನೆ. ಈ ನಾನು ಮಾಡ್ತಾ ಇರುವ ಇವತ್ತು ಫ್ರೈ ಹೇಗೆ ಅಂದರೆ, ಅದಕ್ಕೆ ನಾನು ವೈಟ್ ರೈಸನ್ನು ನೆನೆಸಿ ಹಾಕ್ತಾ ಇದ್ದೇನೆ. ತುಂಬ ಚೆನ್ನಾಗಿರ್ತದೆ ಅನ್ನದ ಜೊತೆ ಅಂತಿದ್ದು ಸೂಪರಾಗಿ ಇರ್ತದೆ, ಅಷ್ಟು ಚೆನ್ನಾಗಿರ್ತದೆ. ಒಂದು ಬೇಳೆ ಸಾರು ತಿಳಿ ಸಾರು ಇದ್ದರೆ ಅಷ್ಟು ಚೆನ್ನಾಗಿರ್ತದೆ. ಇದನ್ನು ನೋಡಿದರೆ ಸಿಪ್ಪೆಯನ್ನು ತೆಗಿಬೇಕು, ಈ ರೀತಿ ತೆಳ್ಳಗೆ ತೆಗಿಬೇಕು, ಸಿಪ್ಪೆ ಕರೆಕ್ಟಾಗಿ ತೆಗಿಬೇಕು. ನೋಡಿ, ಸಿಪ್ಪೆ ತೆಗೆದು ಆಯಿತು, ಈ ರೀತಿ ಆಗಬೇಕು. ಈಗ ನಾನು ಇದನ್ನು ಕಟ್ ಮಾಡ್ತಾ ಇದ್ದೇನೆ. ಕಟ್ ಮಾಡುವಾಗಲೂ ಹಾಗೆ ತುಂಬ ತೆಳ್ಳಗೆ ಕಟ್ ಮಾಡ್ಕೋಬೇಕು. ಯಾಕಂದರೆ ನಾನಿವತ್ತು ತವಾ ಫ್ರೈ ಮಾಡ್ತಾ ಇದ್ದೇನೆ. ದಪ್ಪ ಆದರೆ ಅದು ಫ್ರೈ ಆಗಲ್ಲ ಸರಿಯಾಗಿ. ತೆಳ್ಳಗಾದಷ್ಟು ಬೇಗ ಫ್ರೈ ಆಗ್ತದೆ, ಅಷ್ಟೇ ಚೆನ್ನಾಗಿರ್ತದೆ ತಿನ್ನಲಿಕ್ಕೂ ಕೂಡ. ಮತ್ತು ಊಟದ ಜೊತೆ ಅಂತಿದ್ದು ಸೂಪರ್ ಕಾಂಬಿನೇಷನ್. ನೋಡಿ, ಈ ರೀತಿ ತೆಳ್ಳಗೆ ಕಟ್ ಮಾಡಬೇಕು. ಎಷ್ಟು ತೆಳ್ಳಗೆ ಮಾಡ್ತೇವೋ ಅಷ್ಟು ಒಳ್ಳೆಯದು. ಡೀಪ್ ಫ್ರೈ ಆದರೆ ಸ್ವಲ್ಪ ದಪ್ಪ ಆದರೂ ನಡೀತದೆ. ನೋಡಿ, ಈ ಥರ ತೆಳ್ಳಗೆ ಕಟ್ ಮಾಡಿದ ಮೇಲೆ ಇದನ್ನು ನಾನು ನೀರಲ್ಲಿ ಹಾಕಿ ಇಡ್ತೇನೆ. ಯಾಕಂದರೆ ಇಲ್ಲಾಂದರೆ ಅದು ಕಪ್ಪಾಗ್ತದೆ. ಮತ್ತು ಆ ಮಿಡ್ಲಲ್ಲಿ ಇರ್ತದೆ ನೋಡಿ, ನಾವು ಅದಕ್ಕೆ ಗುಂಜಿ ಅಂತ ಹೇಳ್ತೇವೆ. ಅದನ್ನು ಮತ್ತೆ ನಾನು ಕಟ್ ಮಾಡಿ ತೆಗಿತೇನೆ. ನಾನು ಇವತ್ತು ಮಾಡ್ತಾ ಇರುವ jeegujje fry ಖಂಡಿತ ನಿಮ್ಗೆ ಇಷ್ಟ ಆಗ್ತದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ನೀವು ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇಲ್ಲಿ ನಾನು 7 ಬ್ಯಾಡಗಿ ಮೆಣಸಿನಕಾಯನ್ನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೇನೆ. ಹಾಗೆ 3 ಸ್ಪೂನು ವೈಟ್ ರೈಸನ್ನು ತೊಳೆದಿಟ್ಕೊಂಡಿದ್ದೇನೆ. ಒಂದು ಸಣ್ಣ ಗಾತ್ರದ ಹುಣಸೆಹಣ್ಣು, 8-9 ಹೆಸರು ಬೆಳ್ಳುಳ್ಳಿ, ಒಂದು ಸಣ್ಣ ತುಂಡು ಅರಿಶಿನ ತಗೊಂಡಿದ್ದೇನೆ. ಈಗ ನಾವು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಬ್ಯಾಡಗಿ ಮೆಣಸಿನ್ಕಾಯಿನ ಈ ಥರ ನೆನೆಸಿಟ್ರೆ ನಿಮಗೆ ಮಸಾಲೆ ತುಂಬ ಸಾಫ್ಟಾಗಿ ಬರ್ತದೆ, ತುಂಬ ಚೆನ್ನಾಗಿರ್ತದೆ. ಹಾಗೆ ನೋಡಿ, ಈಗ ನಾನು ವೈಟ್ ರೈಸ್ ಹಾಕ್ತಾ ಇದ್ದೇನೆ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಈಗ ಹಾಕ್ಕೊಳ್ಬೇಕು. ಈಗ ಸಾಫ್ಟಾಗಿ ಗ್ರೈಂಡ್ ಮಾಡೋಣ. ಮಸಾಲೆ ಸಾಫ್ಟಾಗಿ ಗ್ರೈಂಡ್ ಆಗಿದೆ ನೋಡಿ, ಈ ರೀತಿ ಬರಬೇಕು. ಆಗ ಫ್ರೈ ಕೂಡ ಅಷ್ಟೇ ಚೆನ್ನಾಗಿರ್ತದೆ. ಈಗ ಇದನ್ನೆಲ್ಲ ಒಂದು ಬಟ್ಲಿಗೆ ಹಾಕೊಳ್ಳೋಣ. ಈಗ ಈ ಜೀಗುಜ್ಜೆಯ ಈ ಮಿಡ್ಲಿದು ಭಾಗವನ್ನು ನಾವು ತೆಗಿಬೇಕು. ಇಲ್ಲದಿದ್ದರೆ ಅದು ಫ್ರೈಗೆ ಹಾಕಿದರೆ ಸ್ವಲ್ಪ ಗಟ್ಟಿ ಗಟ್ಟಿ ಅನಿಸ್ತದೆ. ಆದುದರಿಂದ ಇದನ್ನು ತೆಗೆದ್ರೇ ತುಂಬ ಒಳ್ಳೆಯದು. ಕೆಲವರು ಇದನ್ನು ಹಾಕಿ ಕೂಡ ಮಾಡ್ತಾರೆ, ಯಾಕಂದರೆ ಇದು ಸ್ವಲ್ಪ ಗಟ್ಟಿ ಇರ್ತದೆ ಅಂತ ಅಷ್ಟೇ. ತೆಗೆದ್ರೆ ತುಂಬ ಚೆನ್ನಾಗಿರ್ತದೆ. ಉಪ್ಪು ಸ್ವಲ್ಪ ಕಡಿಮೆ ಇದೆ, ಸ್ವಲ್ಪ ಹಾಕ್ಕೊಳ್ತಾ ಇದ್ದೇನೆ. ಇದನ್ನೀಗ ಸರಿಯಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನಾವು ಕ್ಲೀನ್ ಮಾಡಿ ಇಟ್ಕೊಂಡಿರುವ ಜೀಗುಜ್ಜೆಯನ್ನು ಮಸಾಲೆಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕಂದರೆ ಮಿಕ್ಸ್ ಮಾಡುವಾಗ ಮಾತ್ರ ಕರೆಕ್ಟಾಗಿ ಅದು ಇದಾಗಬೇಕು. ಯಾಕಂದರೆ ತವಾ ಫ್ರೈ ನೋಡಿ ಮಸಾಲೆ ಸರಿಯಾಗಿ ಅಂಟ್ಕೊಂಡ್ರೇ ತುಂಬ ಚೆನ್ನಾಗಿರೋದು. ನೋಡಿ, ಈ ರೀತಿ ಎರಡೂ ಬದಿಗೂ ಕರೆಕ್ಟಾಗಿ ಮಸಾಲೆ ಅಂಟ್ಕೊಳ್ಳುವಾಗೆ ನಾವು ನೋಡ್ಕೊಳ್ಬೇಕು. ಇಲ್ಲಿ ನಾನು ವೈಟ್ ರೈಸ್ ಹಾಕಿದೆ ನೋಡಿ, ಅದರ ವಿಶೇಷತೆಯೇ ಇದು. ಚೆನ್ನಾಗಿ ಮಸಾಲೆ ಅಂಟ್ಕೊಳ್ತದೆ ಮತ್ತು ರುಚಿ ಕೂಡ ಹಾಗೆ ತುಂಬ ಚೆನ್ನಾಗಿರ್ತದೆ.
ನಾನು ಈ ರೀತಿಯೆಲ್ಲ ಫ್ರೈ ಮಾಡಬೇಕಾದ್ರೆ ಮಸಾಲೆ ನಾನೇ ರೆಡಿ ಮಾಡ್ತೇನೆ, ಯಾಕಂದರೆ ಅದು ತುಂಬ ಚೆನ್ನಾಗಿರ್ತದೆ. ನಮಗೆ ಬೇಕಾಗೋ ಹದಕ್ಕೆ ನಾವು ಮಸಾಲೆ ರೆಡಿ ಮಾಡ್ಬೋದು, ಮತ್ತು ರುಚಿನೂ ಜಾಸ್ತಿ. ನೋಡಿ, ಒಂದೊಂದೇ ತಗೊಂಡು ಹಾಕಿದರೆ ಇದಕ್ಕೆ ಮಸಾಲೆ ತುಂಬ ಚೆನ್ನಾಗಿ ಹೊಂದ್ಕೊಳ್ತದೆ. ಸರಿಯಾಗಿ ಹೊಂದ್ಕೊಂಡ್ರೆ ಮಾತ್ರ ಫ್ರೈನೂ ತುಂಬ ಚೆನ್ನಾಗಿರೋದು. ನೋಡಿ, ಎಲ್ಲ ಸರಿಯಾಗಿ ಹಾಕಿದೆ. ಈಗ ಇದು ಚೆನ್ನಾಗಿ ಎಳ್ಕೊಳ್ಬೇಕು, ಸ್ವಲ್ಪ ಹೊತ್ತು ಹಾಗೆ ಇಟ್ಟೋಣ. ಇಲ್ಲಿ ನೋಡಿ, ಚೆನ್ನಾಗಿ ಎಳ್ಕೊಂಡಿದೆ. ಇನ್ನು ನಾವು ಫ್ರೈ ಮಾಡೋಣ. ಇಲ್ಲಿ ಸ್ಟವ್ ಮೇಲೆ ತವಾ ಇಟ್ಟಿದ್ದೇನೆ, ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೇನೆ. ಕೊಬ್ಬರಿ ಎಣ್ಣೆ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆಗಿದೆ. ಈಗ ಒಂದೊಂದಾಗಿ ಇದಕ್ಕೆ ನಾವು ಹಾಕಬೇಕು. ನೋಡಿ, ಈ ಥರ ತವಾ ಫ್ರೈ ಅಂದರೆ ಮತ್ತು ಇಷ್ಟು ತೆಳ್ಳಗಿದ್ರೆ ನೋಡಿ ಹಾಕುವಾಗಲೇ ಗೊತ್ತಾಗ್ತದೆ ನಮಗೆ, ಅದು ಬೇಗ ಬೇಯ್ತದೆ ನಿಮಗೆ. ಮತ್ತು ಕಪ್ಪಾಗದಾಗೆ ನಾವು ನೋಡ್ಕೊಳ್ಬೇಕು. ಒಂದೊಂದಾಗಿ ನಿಧಾನವಾಗಿ ಹಾಕ್ಕೊಳ್ಬೇಕು. ಇನ್ನಿದು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಒಂದು ಸೈಡ್ ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇನ್ನೊಂದು ಸೈಡ್ ಕೂಡ ಹಾಗೆ ಚೆನ್ನಾಗಿ ಫ್ರೈ ಆಗಬೇಕು. ಈಗ ನಾವಿದನ್ನು ಮಗುಚಿ ಹಾಕುವ. ನೋಡಿ, ನಿಧಾನಕ್ಕೆ ಒಂದೊಂದೇ ನೋಡಿ, ನೋಡುವಾಗ ಗೊತ್ತಾಗ್ತದೆ ಅಲ್ವಾ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಈ ರೀತಿ ಫ್ರೈ ಆಗಬೇಕು, ತಿನ್ನಲಿಕ್ಕೂ ಅಷ್ಟೇ ಚೆನ್ನಾಗಿರ್ತದೆ. ಒಂದು ರುಚಿಕರವಾದ jeegujje fry ಅಂತಲೇ ಹೇಳ್ಬೋದು. ತವಾ ಫ್ರೈ ಎಲ್ಲರೂ ಇಷ್ಟಪಡುವಂಥ ಒಂದು ಫ್ರೈ ಇದು. ಈ ಥರ ಫ್ರೈ ಮಾಡುವಾಗ ಹೇಗೆ ಅಂದರೆ, ಒಂದು ತಿಳಿ ಸಾರು ಇಲ್ಲ ಒಂದು ಬೇಳೆ ಸಾರಿದ್ರೆ ಸಾಕು, ಹೊಟ್ಟೆ ತುಂಬ ಊಟ ಅಂತೂ ಖಂಡಿತ ಗ್ಯಾರಂಟಿ ಆಗ್ತದೆ. ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಮಸಾಲೆ ಚೂರು ತವಾಕ್ಕೆ ಅಂಟುಕೊಂಡಿಲ್ಲ, ಅಷ್ಟು ಚೆನ್ನಾಗಿ ಆಗಿದೆ. ಇನ್ನು ಇದು ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಆಗಬೇಕು. ನೋಡಿ, ಎರಡೂ ಬದಿನೂ ಚೆನ್ನಾಗಿ ಫ್ರೈ ಆಗಿದೆ. ಈಗ ಫ್ರೈ ಆದದ್ದು ಸಾಕು. ರುಚಿ ರುಚಿಯಾದ jeegujje tawa fry ready ಆಗಿದೆ. ಒಂದೊಂದಾಗಿ ಪ್ಲೇಟಲ್ಲಿ ಹಾಕ್ಕೊಂಡು ಬಿಸಿ ಬಿಸಿ ತಿಂತಾಯಿದ್ರೆ ಅದರ ಮಜಾನೇ ಬೇರೆ, ಅಷ್ಟು ಚೆನ್ನಾಗಿರ್ತದೆ. ಖಂಡಿತ ಇವತ್ತಿನ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.